ಗೌರಿಬಿದನೂರಿನಲ್ಲಿ ಶಾಸಕರ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಶಾಸಕ ಪುಟ್ಟಸ್ವಾಮಿಗೌಡ ವಿರುದ್ಧ ರೈತರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಶಾಸಕ ಪುಟ್ಟಸ್ವಾಮಿಗೌಡ ವಿರುದ್ಧ 5 ಕಿಲೋಮೀಟರ್ ಪಾದಯಾತ್ರೆ ಮಾಡಲಾಯಿತು. ರೈತರು ಹಸಿರು ಶಾಲು ಬೀಸುತ್ತಾ ಪಾದಯಾತ್ರೆಯನ್ನ ನಡೆಸಿದರು. ವಾಟದ ಹೊಸಳ್ಳಿ ಕೆರೆ ನೀರು ಉಳಿವಿಗಾಗಿ ವಾಟದ ಹೊಸಳ್ಳಿ ಬಂದ್ ಮಾಡಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ವಾಟದ ಹೊಸಳ್ಳಿ ಕೆರೆ ಅಚ್ಚುಕಟ್ಟುದಾರರ ಹೋರಾಟ ಸಮಿತಿ ಈ ಒಂದು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ರು. ನಗರಕ್ಕೆ ವಾಟದ ಹೊಸಳ್ಳಿ ಕೆರೆ ನೀರು ತಿರುಗಿಸುವ ಯೋಜನೆ ವಿರುದ್ಧ ಈ ಒಂದು ಹೋರಾಟ ನಡೆದಿದೆ. ಗೌರಿಬಿದನೂರು ಸಿಟಿಗೆ ಕೆರೆ ನೀರು ಬಳಕೆ ಡಿಪಿಆರ್ ಮಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ. ಯಾವುದೇ ಕಾರಣಕ್ಕೂ ನಮ್ಮ ಕೆರೆ ನೀರನ್ನ ಬೇರೆ ಕಡೆ ಹರಿಸೋದಕ್ಕೆ ಬಿಡೋದಿಲ್ಲ, ನಮ್ಮ ಕೆರೆ ನಮ್ಮ ಹಕ್ಕು ಅನ್ನುವಂಥ ಒಂದು ಘೋಷವಾಕ್ಯದಲ್ಲಿ ರೈತರು ಈ ಒಂದು ಹೋರಾಟವನ್ನ ಮಾಡಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಗೌರಿಬಿದನೂರಿನಲ್ಲಿ ಶಾಸಕ ಪುಟ್ಟಸ್ವಾಮಿ ಗೌಡ ವಿರುದ್ಧ ರೈತರು ಪ್ರತಿಭಟನೆ ಮಾಡ್ತಿರುವಂಥದ್ದು. ರೈತರು ಹಸಿರು ಶಾಲು ಬೀಸುತ್ತಾ ಪಾದಯಾತ್ರೆಯನ್ನ ನಡೆಸಿದ್ರು. ಕಾರಣ, ನಗರಕ್ಕೆ ವಾಟದ ಹೊಸಳ್ಳಿ ಕೆರೆ ನೀರು ತಿರುಗಿಸುವ ಯೋಜನೆ ವಿರುದ್ಧ ಈ ಒಂದು ಹೋರಾಟ. ಯಾವುದೇ ಕಾರಣಕ್ಕೂ ನಮ್ಮ ಕೆರೆ ನೀರನ್ನ ಬೇರೆ ಕಡೆ ಹರಿಸೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ವಿಚಾರ ಇಟ್ಕೊಂಡು ಈಗ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಮ್ಮ ಕೆರೆ ನಮ್ಮ ಹಕ್ಕು ಅನ್ನುವಂಥ ಒಂದು ಘೋಷವಾಕ್ಯದಲ್ಲಿ ರೈತರು ಹೋರಾಟ ಮಾಡ್ತಿರುವಂಥದ್ದು.
ಪ್ರಾಣವನ್ನಾದರೂ ಬಿಟ್ಟೆ. ವಾಟದ ಹಮಾರಿ ಬೈರಸಾಗರ ಕೆರೆ ಅಚ್ಚುಕಟ್ಟುದಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಎಲ್ಲರೂ ಈಗೇನು ನಮ್ಗೆ ತಮಗೆ ಸಾಲವನ್ನು ಕೊಟ್ಟಿದ್ದೇವಲ್ಲ, ಸಾಲವೆಲ್ಲ ಅರ್ಧದಲ್ಲಿ ಮಡಿಸಿಬಿಟ್ಟು ಸಾಲವನ್ನು ಈ ತರ ವೃತ್ತಾಕಾರದಲ್ಲೇ ತಿರುಗಿಸ್ಬೇಕು. ಈ ಹೋರಾಟಕ್ಕೆ ಅದೇ ಮುನ್ಸೂಚನೆ. ಈ ಹೋರಾಟವನ್ನ ಮುನ್ಸೂಚನೆಗೆ ತಗೋಬೇಕಾದ್ರೆ ತಮ್ಮ ತಮ್ಮ ಪ್ರಾಣವನ್ನಾದರೂ ಬಿಟ್ಟೆವು. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಕೆರೆ, ನಮ್ಮ ಕೆರೆ, ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು. ನಮ್ಮ ಕೆರೆ, ನಮ್ಮ ಕೆರೆ, ನಮ್ಮ ನೀರು, ನಮ್ಮ ನೀರು. ಹೋರಾಟ, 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 ಹೋರಾಟ.
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಹೋರಾಟ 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 ಹೋರಾಟ. ವಾಟದಹೊಸಳ್ಳಿ ಅಮಾನಿ ಬೈರಸಾಗರ ಅಚ್ಚುಕಟ್ಟುದಾರರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟ. ಬಿಡುವುದಿಲ್ಲ, ಬಿಡುವುದಿಲ್ಲ. ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು. ನಮ್ಮ ನೀರು, ನಮ್ಮ ನೀರು, ನಮ್ಮ ಕೆರೆ, ನಮ್ಮ ಕೆರೆ. ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು. ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ವಿದ್ಯಾರ್ಥಿ ಯುವಜನರ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಹೋರಾಟ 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 ಹೋರಾಟ. ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು. ದಯವಿಟ್ಟು ಎಲ್ಲ ಹೋರಾಟಗಾರ ಬೆಳಿಗ್ಗೆಯಿಂದ ಈ ಹೋರಾಟದಲ್ಲಿ ಭಾಗವಹಿಸಿ.